ಹಾಗೇನೂ ಆಗೋದಿಲ್ಲ. ನನ್ನ ಮಗುವನ್ನ ನಿನ್ನ ಎದುರಿಗೆ ನಾನು ಕರ್ಕೊಂಡೇ ಬರಲ್ಲ. ಅಲ್ಲ, ನೀನ್ ಅದ್ರ ಬಗ್ಗೆ ಹೆದರ್ಕೊಳ್ಬೇಕಂತಿಲ್ಲ. ಇಲ್ಲ, ನಾನ್ ರಿಸ್ಕ್ ತಗೊಳಲ್ಲ. ನೀಲು ಹಿಂದೆ ಬರೋ ತನಕ ನಾನ್ ನಿನ್ನನ್ನ ಕಟ್ಟಾಕ್ತೀನಿ.
ಅದು ನೀಲು ಗಂಡನ ಅದರ ಕಾಲಲ್ಲಿ ಇಟ್ಕೊಂಡ್ ಹೋಗ್ಬಿಡುತ್ತೆ. ಅದರ ಮನೆಗೆ ಕರ್ಕೊಂಡೋಗಿ ಮನೆಯಲ್ಲೇ ಕಟ್ಟಾಕೊಂಡ್ಬಿಡುತ್ತೆ. ಇನ್ನೊಂದ್ ಕಡೆ ನೀಲು ಒಂದ್ ಮೊಟ್ಟೆಗೆ ಜನ್ಮ ನೀಡುತ್ತೆ. ಅದನ್ ನೋಡಿ ಚಿಂಕಿ ತುಂಬಾ ಸಂತೋಷ ಪಡುತ್ತೆ. ಚಿಂಕು ಮತ್ತೆ ನೀಲು ಇಬ್ರು ಮೊಟ್ಟೆ ಕಡೆನೇ ನೋಡ್ತಾ ಇದ್ದಾರೆ. ಸ್ವಲ್ಪ ದಿನ ಆದ್ಮೇಲೆ ಒಂದಿನ ಏನೋ ಚಿಕ್ಕ ಚಿಕ್ಕ ಶಬ್ದ ಕೇಳ್ಸುತ್ತೆ. ಅದನ್ ಕೇಳಿಸ್ಕೊಂಡು ಚಿಕ್ಕಿ ಎದ್ದು ನೋಡ್ತಾಳೆ. ನೋಡಿದ್ರೆ ಆ ಶಬ್ದ ಆ ಮೊಟ್ಟೆ ಒಳಗಡೆಯಿಂದ ಬರ್ತಾ ಇತ್ತು. ನೀಲು ಮೊಟ್ಟೆ ಹತ್ರನೇ ಕುತ್ಕೊಂಡಿರುತ್ತೆ. ಆಗ ಸಡನ್ ಆಗಿ ಮೊಟ್ಟೆ ಒಡೆದೋಗುತ್ತೆ. ಅದ್ರೊಳಗಡೆಯಿಂದ ತುಂಬಾ ಸುಂದರವಾದ ಪಕ್ಷಿ ಬರುತ್ತೆ. ಓ ಮೈ ಗಾಡ್, ನೀನ್ ತುಂಬಾ ಕ್ಯೂಟ್ ಆಗಿದ್ಯಾ ನನ್ನ ಪ್ರಿಯವಾದ ಪಕ್ಷಿ. ನೀನು ತುಂಬಾ ಸುಂದರವಾಗಿದ್ಯಾ.